Hi friends, welcome to my Ksy inform YouTube channel. Yes, ಏನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೇಲೆಲ್ಲರೂ ಅಂತಾರೆ ಬೆಳಿಗ್ಗೆ ತಿಂಡಿಗೆ ಏನಾದರೂ ಇವತ್ತು ಸ್ಪೆಷಲ್ ಆಗಿರಲಿ ಸ್ಪೆಷಲ್ ಆಗಿರಲಿ ಅಂತಾರೆ. ಪ್ರತಿದಿನ ಏನಪ್ಪ ಮಾಡೋದು? ಹಾಗಿದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ. ಇವತ್ತು ಸಬ್ಬಕ್ಕಿ ದೋಸೆನ ಮಾಡ್ತಿದ್ದೀನಿ. 2 ಕಪ್ ಆಗುವಷ್ಟು ಬೆಳ್ತಿಗೆ ಅಕ್ಕಿನ ತಗೊಳ್ಳಿ. ಅದಕ್ಕೆ 1 ಕಪ್ ಆಗುವಷ್ಟು ಸಬ್ಬಕ್ಕಿ, 1 ಕಪ್ ಆಗುವಷ್ಟು ಪೇಪರ್ ಅವಲಕ್ಕಿನ ಹಾಕ್ಕೊಳ್ಳಿ. ಅದಾದಮೇಲೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನ ಹಾಕ್ಕೊಳ್ಳಿ. ನೀರು ಹಾಕಿ ಚೆನ್ನಾಗಿ ತೊಳೆದು ಮತ್ತೆ ನೀರು ಹಾಕಿ ಒಂದು 5 ಗಂಟೆ ನೆನೆಯೋದಕ್ಕೆ ಇಟ್ಬಿಡಿ. ಅಕ್ಕಿ ಎಲ್ಲ ನೆನೆದಾದಮೇಲೆ ಒಂದು 5 ಗಂಟೆ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕಿ ಕಡ್ದು ಫರ್ಮೆಂಟೇಷನ್ ಆಗೋದಕ್ಕೆ ಇಟ್ಬಿಡಿ. ಅದು ಬೆಳಿಗ್ಗೆ ಮಾಡ್ತೀರಿ ಅಂದರೆ ರಾತ್ರಿ ಕರ್ದಿಟ್ಕೊಂಡ್ರೆ ಆಯಿತು, ಇಲ್ಲ ಅಂದರೆ ಒಂದು 5ರಿಂದ 6 ಗಂಟೆ ಹಾಗೆ ಹಿಟ್ಟನ್ನ ಫರ್ಮೆಂಟೇಷನ್ ಆಗೋದಕ್ಕೆ ಇಡಬೇಕು. ಬೇರೆ ಹಿಟ್ಟು ಥರ ಅದೇನು ಜಾಸ್ತಿ ಉಬ್ಬಿ ಬರಲ್ಲ, ಅದು ಎಷ್ಟಿರುತ್ತೋ ಅಷ್ಟೇ ಇರುತ್ತೆ, ಆದರೆ ಚೆನ್ನಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ನಾವು ದೋಸೆ ಮಾಡೋ ಟೈಮಲ್ಲಿ ತವಾಕ್ಕೆ ಎಣ್ಣೆ ಹಚ್ಕೊಂಡು ಸಣ್ಣದಾಗಿ ಈ ಸೆಟ್ ದೋಸೆ ಥರ ಸಣ್ಣದಾಗಿ ಹಾಕ್ಕೊಂಡ್ರೆ ಆಯಿತು.
ನಾವು.
ದೋಸೆನ ಒಂದೇ ಬದಿ ಕಾಯಿಸ್ಕೊಳ್ಳೋಕ್ಕೆ ಅಷ್ಟೇ 2 ನಿಮಿಷ ಮುಚ್ಚಿಬಿಟ್ಟು ಕಾಯಿಸ್ಕೊಂಡ್ರೆ ಆಯಿತು, ಬೆಂದೋಗುತ್ತೆ ದೋಸೆ ಸೂಪರಾಗಿರುತ್ತೆ. ಮೇಲ್ಗಡೆ ತುಪ್ಪ ಅಥವಾ ತೆಂಗಿನ ಎಣ್ಣೆನ ಹಾಕಿ ಕಾಯಿಸ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಏನಾದರೂ ಸ್ಪೆಷಲ್ ಬೇಕು ಅಂತ ಕೇಳ್ತಾ ಇರ್ತಾರಲ್ವ ಮನೆಯಲ್ಲಿ, ಅವರಿಗೆ ಈ ಥರ ದೋಸೆ ಮಾಡಿಕೊಡಿ, ಯಾವ ಹೋಟ್ಲಿಂದ ತಂದಿದ್ದು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಈ ಥರ ಟ್ರೈ ಮಾಡಿ.